ನಮಸ್ಕಾರ, ಇದು Kengeri Vahini. ಹೇಗಿದ್ದೀರೆಲ್ಲರೂ? ಅಮೆರಿಕದ ಕ್ಯಾಲಿಫೋರ್ನಿಯಾದ ಲಾಸ್ ಏಂಜಲ್ಸಿನ ಕಾಡ್ಗಿಚ್ಚು ಅಂದರೆ ಫಾರೆಸ್ಟ್ ಫೈರ್ ಅಥವಾ ವೈಲ್ಡ್ ಫೈರ್ ವ್ಯಾಪಕವಾಗಿ ಹರಡುತ್ತಿದೆ. ಗಾಳಿಯ ವೇಗದಿಂದ ಮತ್ತಷ್ಟು ಬೆಂಕಿ ತೀವ್ರಗೊಳ್ಳುತ್ತಿದೆ. ಜನರ ಪರಿಸ್ಥಿತಿಯಂತೂ ಘೋರವಾಗಿದೆ. ಈವರೆಗೂ 25 ಮಂದಿ ಸಾವನ್ನಪ್ಪಿದ್ದಾರೆ. ಅಲ್ಲಿನ ಸಿಚುವೇಶನ್ ಅಂತೂ ತುಂಬ ಸೀರಿಯಸ್ ಆಗಿಯೇ ಇದೆ ಅಂತ ಹೇಳಬಹುದು. ಲಾಸ್ ಏಂಜಲ್ಸ್ನಲ್ಲಿ ಬೆಂಕಿಯಂತೂ ಕಂಟ್ರೋಲ್ ಮಾಡೋಕ್ಕೆ ಆಗುತ್ತಿಲ್ಲ. ಇಂದು 6ನೇ ದಿನಕ್ಕೆ ಕಾಡ್ಗಿಚ್ಚು ಕಾಲಿಟ್ಟಿದೆ. ಬೆಂಕಿಯನ್ನು ನಿಂದಿಸುವ ಅಗ್ನಿಶಾಮಕ ತಂಡದವರಿಂದ ಹರಸಾಹಸವೇ ನಡೆಯುತ್ತಿದೆ. ಸಾಕಷ್ಟು ಮನೆ ಆಸ್ತಿಗಳು ಸುಟ್ಟು ಹೋಗುತ್ತಿದೆ. 12,000ಕ್ಕೂ ಹೆಚ್ಚು ಮನೆಗಳು ಸುಟ್ಟು ಭಸ್ಮವಾಗಿದೆ. ಸದ್ಯಕ್ಕೆ 1 ಲಕ್ಷಕ್ಕೂ ಹೆಚ್ಚು ಜನಕ್ಕೆ ಸ್ಥಳಾಂತರ ಮಾಡಲಾಗಿದೆ. ಸುಮಾರು 39,000 ಎಕರೆಯಷ್ಟು ಜಮೀನು ಸುಟ್ಟು ಹೋಗಿದೆ. ಆರ್ಥಿಕವಾಗಿ ಕೂಡ ನಷ್ಟ ಉಂಟಾಗುತ್ತಿದೆ. 135 ಶತಕೋಟಿ ಡಾಲರ್ನಿಂದ 150 ಶತಕೋಟಿ ಡಾಲರಷ್ಟು ನಷ್ಟ ಉಂಟಾಗಿದೆ. ಪಾಲಿಸಿಡ್ಸ್, ಇತಾನ್ ಮತ್ತು ಹಸ್ಟ್ ಪ್ರದೇಶಗಳನ್ನು ಜಾನ್ವರಿ 7ರಿಂದ ನಾಶ ಉಂಟಾಗಿದೆ. ಅಮೆರಿಕದ ಇತಿಹಾಸದಲ್ಲಿ ಅತ್ಯಂತ ವಿನಾಶಕಾರಿ ನೈಸರ್ಗಿಕ ವಿಕೋಪ ಎಂದು ಕ್ಯಾಲಿಫೋರ್ನಿಯಾದ ಗವರ್ನರ್ ತಿಳಿಸಿದ್ದಾರೆ. ಅಗ್ನಿಶಾಮಕ ದಳದವರು ನಿರಂತರವಾಗಿ ಸೇವೆ ನೀಡುತ್ತಿದ್ದಾರೆ. ಆದ್ರೇನೂ ಕೂಡ ಬೆಂಕಿ ನಿಯಂತ್ರಿಸಲು ಸಾಧ್ಯವಾಗುತ್ತಿಲ್ಲ. ಈ ಅವಾಂತರದ ಎಫೆಕ್ಟ್ ಬರೀ ಮನುಷ್ಯರಿಗೆ ಮಾತ್ರ ಅಲ್ಲ, ಪ್ರಾಣಿಗಳಿಗೂ ಕೂಡ ತಲುಪಿದೆ. ಶ್ರೀಮಂತರು ತಮ್ಮ ಆಸ್ತಿ ಅಥವಾ ಮನೆಗಳನ್ನು ಉಳಿಸಿಕೊಳ್ಳಲು ಸಾಕಷ್ಟು ಪ್ರಯತ್ನ ಪಡುತ್ತಿದ್ದಾರೆ ಎಂದು ವರದಿಯಾಗಿದೆ. ಬೆಂಕಿ ಹೆಚ್ಚಾಗಲು ಗಾಳಿಯ ಪ್ರಮಾಣವೂ ಕಾರಣ. ಏಕೆಂದರೆ ಗಂಟೆಗೆ 80 ಕಿಲೋಮೀಟರಷ್ಟು ಸ್ಪೀಡ್ ಇದು ಪಡೆದುಕೊಂಡಿದೆ ಎಂದು ರಾಷ್ಟ್ರೀಯ ಹವಾಮಾನ ಇಲಾಖೆ ತಿಳಿಸಿದೆ. ರೆಡ್ ಝೋನ್ ಅಥವಾ ರೆಡ್ ಅಲರ್ಟ್ ಘೋಷಿಸಲಾಗಿದೆ. ಕ್ಯಾಲಿಫೋರ್ನಿಯಾನಲ್ಲಿ ಕಾಡ್ಗಿಚ್ಚು ಏನು ಮೊದಲನೇ ಬಾರಿ ಅಲ್ಲ, ಪ್ರತಿ ವರ್ಷವೂ ಕೂಡ ಈ ಕಾಡ್ಗಿಚ್ಚು ಹಬ್ಬುತ್ತದೆ. ಸುಮಾರು 8 ತಿಂಗಳು ಮಳೆ ಆಗದೇ ಇರುವುದನ್ನು ಕೂಡ ನಾವು ಕಂಡು ಬರಬಹುದಾಗಿದೆ. ಜನರು ಹಾಗೂ ಅಲ್ಲಿನ ಪ್ರಾಣಿಗಳ ಪರಿಸ್ಥಿತಿಯಂತೂ ಚಿಂತಾಜನಕವಾಗಿದೆ. Los Angeles ನಗರ ಒಂದು ಥರದ ಐಷಾರಾಮಿ ನಗರ ಅಂತಲೇ ಹೆಸರುವಾಸಿಯಾಗಿತ್ತು. ಆದರೆ ಈಗ ಸುಟ್ಟು ಬೂದಿಯಾಗುತ್ತಿದೆ. ತಾವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ಹಾಗೂ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ ಹಾಗೂ ಬೆಂಬಲಿಸಿ. ಧನ್ಯವಾದ.